Guys, ಈ ವಾರ ಬಿಗ್ ಬಾಸ್ನವರು ಟಿಕೆಟ್ ಟು ಫಿನಾಲೆ ಅಂತ ಹೇಳಿ ಇಂಡಿವಿಜುವಲ್ ಟಾಸ್ಕ್ ಕೊಟ್ಟು ಒಬ್ಬೊಬ್ಬರಿಗೆ ಆಟ ಆಡಿಸ್ತಾ ಇದ್ದಾರೆ. ಅಂದ್ರೆ ಇದರಲ್ಲಿ ಪ್ರತಿಯೊಬ್ಬರು ಇಂಡಿವಿಜುವಲ್ ಟಾಸ್ಕ್ ಆಡಿ ಪಾಯಿಂಟ್ಸ್ ಅನ್ನು ಗಳಿಸಬೇಕು. ಇದರಲ್ಲಿ ಟೋಟಲ್ ಪಾಯಿಂಟ್ಸ್ ಅಂದ್ರೆ ವಾರದ ಕೊನೆಯಲ್ಲಿ ಯಾರ್ದು ಹೆಚ್ಚು ಇರ್ತದೆ ಪಾಯಿಂಟ್ಸು ಅವರಿಗೆ ಈ ಸಲ ಟಿಕೆಟ್ ಸಿಗತ್ತೆ ಫೈನಲ್ಗೆ, ಒಬ್ಬರಿಗೆ ಅವಕಾಶ ಇದೆ. ಸೊ ಇದರಲ್ಲಿ ನಿನ್ನೆಯಿಂದ ಗೇಮ್ ಮೊನ್ನೆಯಿಂದ ಗೇಮ್ ಆಟ ಆಡಿಸ್ತಾ ಇದ್ದಾರೆ. ಅದರಲ್ಲಿ ಹೈಯೆಸ್ಟ್ ಅಂದ್ರೆ ಲೀಡಲ್ಲಿ ಯಾರಿದ್ದಾರೆ ಅಂತ ನೋಡೋದಾದ್ರೆ ವರ್ತೂರ್ ಸಂತೋಷ್ ಅವರು ತುಂಬಾ ಲೀಡಲ್ಲಿದ್ದಾರೆ, ಅವ್ರದ್ದು ತುಂಬಾ ಹೆಚ್ಚಿದೆ ಪಾಯಿಂಟ್ಸು. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಸಂಗೀತ ಅವರಿದ್ದಾರೆ, ಇನ್ನು ಮೂರನೇ ಪ್ಲೇಸಲ್ಲಿ <clears throat> Pratap ಅವರಿದ್ದಾರೆ, ಹಾಗೆ ನಾಲ್ಕನೇ ಪ್ಲೇಸಲ್ಲಿ ತನಿಷಾ ಅವರು, ಹಾಗೆ ತುಕಾಲಿ ಸಂತೋಷ್, ನಮ್ರತಾ, ಆ ಕಡೆಗೆ <clears throat> Vinay ಮತ್ತು ಕಾರ್ತಿಕ್ ಅವರಿದ್ದಾರೆ. ವಿನಯ್ ಅವರು ಕೊನೆ ಪ್ಲೇಸಲ್ಲಿ ಇದ್ದಾರೆ, ಹಾಗೆ ಕಾರ್ತಿಕ್ ಅವರು ಇದ್ದಾರೆ. ಅವರು ಕೊನೆ ಪ್ಲೇಸ್ ಅಲ್ಲಿ ಯಾಕಂತ ಹೇಳಿದ್ರೆ ಅವ್ರಿಗೆ ಯಾರು ಆಟದಲ್ಲಿ ಅವರಿಗೆ ಸೆಲೆಕ್ಟ್ ಮಾಡೋ ಚಾನ್ಸ್ ಇರುತ್ತೆ ಅಲ್ಲ, ಅದರಲ್ಲಿ ಅವರಿಗೂ ಸೆಲೆಕ್ಟ್ ಮಾಡಿಲ್ಲ. ಸೆಲೆಕ್ಟ್ ಮಾಡಿದ್ರು ಕೂಡ ಗೆದ್ದವರಿಗೆ ಒಂದು ಆಪರ್ಚುನಿಟಿ ಇದೆಲ್ಲ, ಏನಂದ್ರೆ ಅವರಿಗೆ ಒಬ್ಬರನ್ನ ಆಟದಿಂದ ಹೊರಗಿಡುವಂಥದ್ದು. ಅದರಲ್ಲೂ ವಿನಯ್ ಅವರಿಗೂ ತನಿಷಾ ಅವರು ನಿನ್ನೆ ಒಂದು ಇದರಲ್ಲೇ ಹೊರಗಿಟ್ರು. ಸೊ ಹಾಗಾಗಿ ಅವರಿಗೆ ಆಟನೇ ಆಡ್ಲಿಕ್ಕಾಗಿಲ್ಲ, ಅಂದ್ರೆ ಇನ್ನೂ ಅಕೌಂಟ್ ಓಪನೇ ಆಗಿಲ್ಲ ಅವ್ರದ್ದು, ಇನ್ನೂ 1.2 ಸಹ ಅವ್ರದ್ದಾಗಿಲ್ಲ. ಸೊ ಗೈಸ್, ನಿಮ್ಗೆ ಯಾರು ಫಿನಾಲೆಗೆ ಹೋಗ್ಬೇಕು, ಯಾರಿಗೆ ಟಿಕೆಟ್ ಸಿಗ್ಬೇಕು ಅನ್ನೋದಿದೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ. Love you all.